ಆಸ್ತಿಕ ಸಜ್ಜನರೇ, ಇದು Kshema Marga. ಭಾರತದ ಮೇಲೆ ಆಕ್ರಮಣ ಮಾಡಿರುವ ಪಾಕಿಸ್ತಾನದ ಶತ್ರುಗಳ ನಾಶಕ್ಕೆ ಪೇಜಾವರ ಶ್ರೀ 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 ವಿಶ್ವಪ್ರಸನ್ನ ತೀರ್ಥರು ಎಲ್ಲರೂ ಮನ್ಯುಸೂಕ್ತ ಪಾರಾಯಣೆ ಮಾಡಲು ಅಪ್ಪಣೆಯನ್ನು ಹೊರಡಿಸಿದ್ದಾರೆ. ಈ ಯಜ್ಞದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಹಿರಣ್ಯಾಕ್ಷನಿಗೆ ಸಾವೇ ಇಲ್ಲವೆಂದು ತಿಳಿದಿದ್ದ ದೈತ್ಯರಿಗೆ ಹಿರಣ್ಯಾಕ್ಷನ ಸಾವಿನಿಂದ ಆಘಾತವಾಗಿತ್ತು. ಪತಿಯಾದ ಕಶ್ಯಪರು ಎಷ್ಟೇ ಸಾಂತ್ವನ ಹೇಳಿದರೂ ಮಗನಾದ ಹಿರಣ್ಯಾಕ್ಷನನ್ನು ಕಳೆದುಕೊಂಡ ತಾಯಿಯಾದಂಥ ದಿತಿಯ ರೋದನೆಯನ್ನು ನಿಲ್ಲಿಸಲಾಗಲಿಲ್ಲ. ಅದಿತಿಯ ಮಕ್ಕಳ ಮೇಲೆ ಸೇಡು ತೀರಿಸಿಕೊಳ್ಳಲೇಬೇಕೆಂದು ಬಯಸಿದವರ ಅಬ್ಬರ ಹೆಚ್ಚಾಗಿ ಹಿರಣ್ಯಾಕ್ಷನ ಸಹೋದರನಾದ ಹಿರಣ್ಯಕಶಿಪುಗೆ ಪಟ್ಟವನ್ನು ಕಟ್ಟಲಾಯಿತು. ಕಶ್ಯಪರು ತಂದೆಯಾಗಿ ಹಿರಣ್ಯಕಶಿಪುಗೆ ಒಂದೆರಡು ಒಳ್ಳೆಯ ಮಾತುಗಳಿಂದ ಬೋಧನೆ ಮಾಡಲು ಯತ್ನಿಸುವುದನ್ನು ಮರೆಯಲಿಲ್ಲ. ಮಗನೇ, ಪ್ರತಿಯೊಂದು ಜನಾಂಗಕ್ಕೆ ಒಂದೊಂದರಂತೆ ಚಕ್ರಾಧಿಪತ್ಯ ಇರುವುದು ತರವಲ್ಲ. ದೈತ್ಯ ಚಕ್ರಾಧಿಪತ್ಯದ ಕಲ್ಪನೆ ಬಿಟ್ಟು ಧಾರ್ಮಿಕ ನೆಲೆಗಟ್ಟಿನಲ್ಲಿರುವ ಚಕ್ರಾಧಿಪತ್ಯವನ್ನು ಒಪ್ಪಿ ಅದರಂತೆ ನಡೆಯುವುದನ್ನು ನಿನ್ನೊಂದಿಗೆ ನಿನ್ನವರೆಲ್ಲರೂ ರೂಢಿಸಿಕೊಳ್ಳಿ ಅಂದಾಗ ನೀನು ನನ್ನ ತಂದೆ ಅನ್ನೋ ಒಂದೇ ಕಾರಣಕ್ಕೆ ಜೀವಂತ ಬಿಟ್ಟಿದ್ದೇನೆ ಅಂತ ತನ್ನ ಸಿಟ್ಟನ್ನು ಹಿರಣ್ಯಕಶಿಪು ಹೊರಹಾಕಿದ. ಹೆಂಡತಿಯಾದ ದಿತಿಯೂ ಕೂಡ ಭಯಂಕರ ಸಿಟ್ಟಿನಲ್ಲಿರುವುದನ್ನು ಗಮನಿಸಿ ಆಕೆಗೂ ತಿಳಿಯಲೆಂದು ಕಶ್ಯಪರು, ಹಗಲಲ್ಲಿ ಎಚ್ಚರ, ರಾತ್ರಿಯಲ್ಲಿ ನಿದ್ರೆ, ಇದು ಜಗದ ನಿಯಮ. ನೀವೆಲ್ಲ ಅದನ್ನು ತಿರುವುಮುರು ಮಾಡಬಯಸುತ್ತಿರುವಿರಿ. ರಾತ್ರಿಯಲ್ಲೇ ರಾಜ್ಯ, ಹಗಲಲ್ಲೇ ನಿದ್ರೆ ಅಂದರೆ ಇದು ಜಗದ ನಿಯಮದ ವಿರುದ್ಧ. ಇದನ್ನು ಯಾರೂ ಒಪ್ಪುವುದಿಲ್ಲ ಅಂತ ತಿಳಿಸುವ ಪ್ರಯತ್ನ ಮಾಡುತ್ತಾರೆ. ಈಗಂತೂ ಸಾಫ್ಟ್ವೇರ್ ಉದ್ಯೋಗದಲ್ಲಿ ವಿದೇಶಿ ಕ್ಲೈಂಟುಗಳಿಗೆ ಸೇವೆ ಒದಗಿಸಲು ರಾತ್ರಿಯೇ ಜಾಗರ, ಹಗಲೇ ನಿದ್ರೆ. ಇದು ಹೊಟ್ಟೆಪಾಡಿಗೆ ಕಟ್ಟು ಬಿದ್ದವರ ಸ್ಥಿತಿ. ರಾಜಕಾರಣಿಗಳಂತೂ ಹಗಲೆಲ್ಲ ಕಾರ್ಯಕ್ರಮ, ಹಾರ ತುರಾಯಿ, ಶಾಲು, ಫೋಟೋ, ರಾತ್ರಿಯೆಲ್ಲ ಆಪ್ತರೊಂದಿಗೆ ಸಮಾಲೋಚನೆ, ವ್ಯವಹಾರ. ಕಲಾಪದಲ್ಲಿ ಭಾಗವಹಿಸಿದ್ದಾಗ, ವೇದಿಕೆ ಮೇಲೆ ಆಸೀನರಾಗಿದ್ದಾಗ ಅಲ್ಪ ಸ್ವಲ್ಪ ನಿದ್ರೆಯನ್ನು ತೆಗೆಯುತ್ತಾರೆ. ಅಧಿಕಾರ, ಹಣ, ಭೋಗಗಳ ಚಕ್ರದಲ್ಲಿ ನಿದ್ರೆಗೆ ಸ್ಥಳಗಳೇ ಇಲ್ಲ. ಇದು ಹೊಟ್ಟೆಪಾಡಿಗಲ್ಲ, ಹೊಟ್ಟೆ ಬೆಳೆಸಲಿಕ್ಕೆ. ಅದರಲ್ಲಿ ನಿನ್ನ ಮೊದಲ ಪತ್ನಿ ಅದಿತಿ ಮಕ್ಕಳಿಗಷ್ಟೇ ಅಧಿಕಾರ, ದ್ವಿತೀಯ ಮಕ್ಕಳಾದ ನಮಗೆಲ್ಲ ಯಾಕೆ ಇಲ್ಲ ಅಂತ ಹಿರಣ್ಯಕಶಿಪು ತಂದೆಯನ್ನು ಪ್ರಶ್ನಿಸಿದಾಗ, ಜನರಿಗೆ ಭಯ ಹುಟ್ಟುವಂತೆ ಬದುಕುವವರು ಅಧಿಕಾರ ನಡೆಸುವಂತಾದರೆ ಹೇಗೆ ಅಂತ ಕಶ್ಯಪರು ಕೇಳಿದ ಕೂಡಲೇ, ನೀನು ನನ್ನ ತಂದೆ ಎಂಬ ಕಾರಣಕ್ಕೆ ನಿಮ್ಮನ್ನು ಜೀವಂತ ಬಿಟ್ಟಿದ್ದೇನೆ ಅಂತ ಆಗಲೇ ಹೇಳಲಿಲ್ಲವೇ ಅಂತ ಮತ್ತೊಮ್ಮೆ ಬುಸುಗುಟ್ಟಿದ ಹಿರಣ್ಯಕಶಿಪುವನ್ನು ನೋಡಿ ಕಶ್ಯಪರು ಕಂಬನಿಯನ್ನು ಸುರಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ದೈತ್ಯಗುರು ಶುಕ್ರಾಚಾರ್ಯರು ಹಿರಣ್ಯಕಶಿಪುವನ್ನು ಕಂಡು ಹಿರಣ್ಯಾಕ್ಷನ ಸಾವಿನಿಂದ ನೊಂದವರಂತೆ ಕಣ್ಣೀರು ಸುರಿಸುತ್ತಾರೆ ಮತ್ತು ಹಿರಣ್ಯಾಕ್ಷನು ಶತ್ರುಗಳ ಬಲವನ್ನು ಅಳೆಯದೆ ಒಬ್ಬಂಟಿಯಾಗಿ ಯುದ್ಧಕ್ಕೆ ಹೋದದ್ದು ಆತನ ಸಾವಿಗೆ ಕಾರಣವಾಯಿತು ಅಂತ ಹೇಳುವುದನ್ನು ಮರೆಯುವುದಿಲ್ಲ.
ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಹತ್ಯಾಕಾಂಡಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು 15 ದಿನ ತಡವಾದದ್ದಕ್ಕೆ ನಮ್ಮ ದೇಶದ ಹಿತಚಿಂತಕರು ತಮಗಿಂತ ಬೇರೆ ಯಾರೂ ಇಲ್ಲ ಅಂತ ಭಾವಿಸಿಕೊಂಡವರೆಲ್ಲ ಮೋದಿ ಏನು ಮಾಡುತ್ತಿದ್ದಾನೆ, ಬರೀ 56 ಇಂಚಿನ ಛಾತಿ ಇದೆ ಅಂತ ಹೇಳಿಕೊಳ್ಳುವುದರಲ್ಲಿ ನಿಸ್ಸೀಮನಾಗಿದ್ದಾನೆ, ಆತನಿಂದ ಏನೂ ಮಾಡಲು ಆಗುವುದಿಲ್ಲ, ಆತನೊಬ್ಬ ಹೇಡಿ ಅಂತಲೂ ಏಕವಚನದಲ್ಲಿ ಆತನನ್ನು ಬೈದದ್ದನ್ನು ಮಾತಾಡಿಕೊಂಡದ್ದನ್ನು ನಾವೆಲ್ಲ ಕೇಳಿದ್ದೇವೆ. 15 ದಿನಗಳ ತಯಾರಿ ಮಾಡಿಕೊಂಡಿದ್ದರೂ ಪಾಕ್ ನಮ್ಮ ನೆಲೆಗಳ ಮೇಲೆ ದಾಳಿ ನಡೆಸುತ್ತಿದೆ. ರಷ್ಯಾದಿಂದ S-400 ಎಂಬ ಏರ್ ಡಿಫೆನ್ಸ್ ಸಿಸ್ಟಮ್ ಖರೀದಿಸಲು ಅಡ್ಡಿಪಡಿಸಿದವರ ಉದ್ದೇಶವೇನಿತ್ತು ಎಂಬುದನ್ನು ನಾವೆಲ್ಲ ಅರ್ಥೈಸಿಕೊಳ್ಳಬೇಕು. ರಷ್ಯಾ ನಿರ್ಮಿತ S-400 ಅಥವಾ ಸುದರ್ಶನ ಚಕ್ರವು ನಮ್ಮ ದೇಶವನ್ನು ಎಷ್ಟು ಪ್ರಮಾಣದ ನಷ್ಟದಿಂದ ಪಾರು ಮಾಡಿದೆ ಅಂತ ಲೆಕ್ಕ ಹಾಕಿ ಹೇಳಲು ಸಾಧ್ಯವಿಲ್ಲ. ಮೋದಿಯವರು ಬರೀ ಸಾಲ ಮಾಡಿದ್ದಾರೆ ಅಂತ ಬಾಯಿ ಬಡಿಕೊಳ್ಳೋದ್ರಲ್ಲೇ ಅನೇಕ ರಾಜಕೀಯ ಧುರೀಣರು ರಾಜಕೀಯ ಮಾಡಬಯಸುತ್ತಿದ್ದಾರೆ. ಇದು ನಮ್ಮ ದೇಶದ ದುರ್ಭಾಗ್ಯ. ಶುಕ್ರಾಚಾರ್ಯರು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡು, ಯಾರಿಂದಲೂ ಸಾವು ಬರದಂತೆ ವರವನ್ನು ಪಡೆದುಕೊಂಡು ಬಾ ಅಂತ ಹಿರಣ್ಯಕಶಿಪುಗೆ ಸಲಹೆಯನ್ನು ನೀಡಿ ತೆರಳುತ್ತಾರೆ. ದೈತ್ಯಗುರು ಶುಕ್ರಾಚಾರ್ಯರ ಆಜ್ಞೆಯಂತೆ ಬ್ರಹ್ಮದೇವರನ್ನು ಒಲಿಸಿಕೊಳ್ಳಲು ಹಿರಣ್ಯಕಶಿಪು ತಪಸ್ಸಿಗೆ ತೆರಳಿದಾಗ ಗರ್ಭವತಿಯಾಗಿದ್ದ ಹಿರಣ್ಯಕಶಿಪುವಿನ ಪತ್ನಿ ಕಯಾದುವಿನ ಗರ್ಭಸ್ಥ ಶಿಶುವಿಗೆ ನಾರದರಿಂದ ಜ್ಞಾನೋಪದೇಶವಾಗಿದೆ. ಹಿರಣ್ಯಕಶಿಪುವಿನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಪ್ರತ್ಯಕ್ಷನಾದಾಗ, ನನಗೆ ಹೇಗೆ ಆಗಲಿ, ಯಾರಿಂದಲೇ ಆಗಲಿ, ಯಾವಾಗಲೇ ಆಗಲಿ ಸಾವು ಬರಬಾರದೆಂದು ವರವನ್ನು ಕೇಳಿಕೊಂಡನು. ಈ ಮೂರನ್ನೂ ಮೀರಿ ಮತ್ತೊಂದು ಸಂಭವವಿದ್ದರೆ ನಿನಗೆ ಕಷ್ಟ, ಸರಿಯಾಗಿ ಬಿಡಿಸಿ ಹೇಳಿ ವರವನ್ನು ಕೇಳು, ಕೊಡುತ್ತೇನೆ ಅಂತ ಬ್ರಹ್ಮದೇವರು ಹೇಳಿದಾಗ, ಒಳಗೆಂಬ ಸ್ಥಳಗಳಲ್ಲಿ ಹೊರಗೆಂಬ ಜಾಗಗಳಲ್ಲಿ ನಿನ್ನಿಂದ ಸೃಷ್ಟಿಸಲ್ಪಟ್ಟ ಯಾವುದೇ ವಸ್ತುವಿನಿಂದ ಹಗಲಲ್ಲಾಗಲಿ, ರಾತ್ರಿಯಲ್ಲಾಗಲಿ, ಭೂಮಿಯಲ್ಲಾಗಲಿ, ಆಕಾಶದಲ್ಲಾಗಲಿ, ಮೃಗಗಳಿಂದಾಗಲಿ, ಮನುಷ್ಯರಿಂದಾಗಲಿ, ಆಯುಧಗಳಿಂದಾಗಲಿ, ದೇವ, ಯಕ್ಷ, ರಾಕ್ಷಸ, ಪಿಶಾಚ, ನಾಗ, ಗಂಧರ್ವ, ದಾನವಾದಿಗಳಿಂದಾಗಲಿ ನನಗೆ ಮರಣ ಬಾರದಂತೆ ಅನುಗ್ರಹಿಸುವಂತ ಬಿಡಿಸಿ ಕೇಳಿಕೊಂಡ. ಹಿರಣ್ಯಕಶಿಪುವು ತಪಸ್ಸಿಗೆ ಹೋದಾಗಿನಿಂದಲೂ ಭಯದಿಂದ ಕುತೂಹಲಿಗಳಾಗಿ ಪ್ರತಿ ಕ್ಷಣವೂ ಏನು ನಡೆಯಲಿದೆ ಅನ್ನುವುದನ್ನು ನೋಡುತ್ತಿದ್ದವರೆಲ್ಲ ಇದನ್ನೆಲ್ಲ ರಹಸ್ಯವಾಗಿ ನೋಡಿ ಕೇಳಿ ತಿಳಿದುಕೊಂಡು ದಿಕ್ಕೆಟ್ಟು ಓಡಿದರು. ಭೂಮಿ ನಡುಗಿತು. ಬ್ರಹ್ಮನೂ ಒಂದು ಕ್ಷಣ ಯೋಚಿಸಿದ, ಇಂಥ ವರವನ್ನು ನಾನು ಕೊಟ್ಟರೆ ಏನಾದೀತು ಅಂತ.
ನನಗಿಂತ ಮಿಗಿಲಾದವನೊಬ್ಬ ಇದ್ದಾನಲ್ಲ, ಆತನೇ ಏನಾದರೂ ಮಾಡುತ್ತಾನೆ, ಸದ್ಯ ಈ ಪೀಡೆಯಿಂದ ತಪ್ಪಿಸಿಕೊಂಡರೆ ಸಾಕು ಅಂತ ವರವನ್ನು ಕೊಟ್ಟು ಲೋಕ ನಿಯಮದಂತೆ ಧರ್ಮದಿಂದ ಬದುಕುತ್ತಾ ಕೀರ್ತಿವಂತನಾಗು ಅಂತ ಹೇಳಿ ಅಂತರ್ಧಾನನಾಗುತ್ತಾನೆ. ಹಿರಣ್ಯಕಶಿಪು ಒಳಗೊಳಗೆ ಬ್ರಹ್ಮಬುದ್ಧಿಯ ಬಗ್ಗೆ ಗೇಲಿ ಮಾಡಿಕೊಂಡು ನಗುತ್ತಾನೆ. ಧರ್ಮದಿಂದಿದ್ದು ಕೀರ್ತಿವಂತನಾಗಬೇಕಂತೆ. ಬಲ ಪದವಿ ಸಿದ್ಧಿ ಇದ್ದಾಗ ಎಲ್ಲರೂ ತಲೆಬಾಗಲೇಬೇಕು, ನನ್ನನ್ನು ಪೂಜಿಸಲೇಬೇಕು. ಇನ್ನು ಮುಂದೆ ಭೋಗ ವಿಲಾಸದ ಬದುಕೇ ನನ್ನ ಬದುಕು ಅಂತ ನಕ್ಕು ಅರಮನೆಯತ್ತ ತೆರಳುತ್ತಾನೆ. ಹಿರಣ್ಯಕಶಿಪುವಿನ ಮನದ ಇಂಗಿತವು ತಮ್ಮನಾದ ಹಿರಣ್ಯಾಕ್ಷನು ಕನಸು ಕಂಡಂತೆ ದೈತ್ಯ ಸಾಮ್ರಾಜ್ಯದ ಸ್ಥಾಪನೆಯಾಗಿತ್ತು. ಅದಕ್ಕೆ ಅಡ್ಡಲಾಗಿ ನಿಂತವರು ದೇವತೆಗಳು, ಅವರಿಗೆಲ್ಲ ಬೆಂಬಲವಾಗಿ ನಿಂತವನು ವಿಷ್ಣು. ಅವನನ್ನು ಹುಡುಕಿ ಮೊದಲು ಕೊಲ್ಲಬೇಕು, ನಂತರ ದೇವತೆಗಳನ್ನು ಆಳುಗಳನ್ನಾಗಿ ನೇಮಿಸಿಕೊಳ್ಳಬೇಕು. ತನಗೆ ಅನುಕೂಲವಿಲ್ಲದ ನವಗ್ರಹಗಳನ್ನು ಮುಗಿಸಬೇಕು. ಎಲ್ಲರ ಆಯಸ್ಸು ಈಗ ನನ್ನ ಕೈಯಲ್ಲಿದೆ ಅಂತ ಗಹಗಹಿಸಿ ನಕ್ಕನು. ಇಂದ್ರನಿಗೆ ತಲೆಮರೆಸಿಕೊಂಡು ಬದುಕಬೇಕಾದ ಸಲಹೆಯನ್ನು ದೇವಗುರು ಬೃಹಸ್ಪತ್ಯಾಚಾರ್ಯರು ನೀಡಿದ್ದಾರೆ. ಹಿರಣ್ಯಕಶಿಪುವಿನ ಬಲ, ಪುಣ್ಯ, ಆಯಸ್ಸು ಮುಗಿಯುವ ತನಕ ಎಲ್ಲರೂ ಸ್ತಬ್ಧರಾಗಿರಬೇಕೆಂಬ ಅಪ್ಪಣೆಯನ್ನು ದೇವತೆಗಳಿಗೆ ಹೊರಡಿಸಿದ್ದಾರೆ. ಅಗ್ನಿಯು ನಾನೆಲ್ಲಿರಲಿ ಅಂತ ಬೃಹಸ್ಪತ್ಯಾಚಾರ್ಯನ ಕೇಳಿದಾಗ, ಹಿರಣ್ಯಕಶಿಪುವಿನ ಆಡಳಿತದಲ್ಲಿ ನನಗೆ ರಜಾಕಾಲ, ಇನ್ನು ಮುಂದೆ ಯಜ್ಞವೂ ಇಲ್ಲ, ಹವಿಸ್ಸೂ ಇಲ್ಲ. ಬ್ರಾಹ್ಮಣರ ಉಸಿರಿನಲ್ಲಿ, ಅಶ್ವತ್ಥ ವೃಕ್ಷದಲ್ಲಿ, ಪಲಾಶದಲ್ಲಿ ಸೇರಿಕೊಂಡು ಸೂರ್ಯನಲ್ಲಿ ಅಂತರ್ಧಾನನಾಗಿರು, ಕಾಲ ಬರುತ್ತದೆ, ದೈತ್ಯರ ಸಾಮ್ರಾಜ್ಯವನ್ನು ಸುಟ್ಟು ಭಸ್ಮ ಮಾಡಲು ಸಿದ್ಧನಿರು ಅಂತ ಬೃಹಸ್ಪತ್ಯಾಚಾರ್ಯರು ಎಲ್ಲರನ್ನೂ ಚದುರಿಸಿದರು. ಹಿರಣ್ಯಕಶಿಪುವಿನ ಸ್ವಾಗತಕ್ಕೆ ಸಿದ್ಧಗೊಂಡಿದ್ದ ನಗರವು ಸ್ವರ್ಗವನ್ನೂ ಮೀರಿಸುವಂತಿತ್ತು. ಉನ್ಮಾದದಲ್ಲಿ ಕುಳಿತಿದ್ದ ಹಿರಣ್ಯಕಶಿಪುವಿನ ಬಳಿ ದೈತ್ಯಗುರು ಶುಕ್ರಾಚಾರ್ಯರ ಆಗಮನವಾಯಿತು. ಹಿರಣ್ಯಕಶಿಪು ತಾನು ಮಾಡಿದ ತಪಸ್ಸಿನ ಬಗ್ಗೆ, ಬ್ರಹ್ಮನಲ್ಲಿ ಕೇಳಿ ಪಡೆದ ವರದ ಬಗ್ಗೆ ವಿವರಿಸಿದಾಗ ಶುಕ್ರಾಚಾರ್ಯರು ಹುಬ್ಬುಗಂಟಿಕ್ಕಿ ಗಂಭೀರನಾಗಿ ಗಡ್ಡ ನೇವರಿಸುತ್ತಾ ಮತ್ತೊಮ್ಮೆ ಹೇಳು ಅಂದಾಗ ತಪಸ್ಸಿನ ಕುರಿತೋ ಅಥವಾ ವರದ ಬಗ್ಗೆಯೋ ಅಂತ ಹಿರಣ್ಯಕಶಿಪು ಪ್ರಶ್ನಿಸುತ್ತಾನೆ. ಏನಂತ ವರ ಕೇಳಿದೆ, ಅದನ್ನು ಮತ್ತೊಮ್ಮೆ ಹೇಳು ಅಂದಾಗ ಹಿರಣ್ಯಕಶಿಪುವಿನ ಬಾಯಿಂದ ವರದ ಬಗ್ಗೆ ತಿಳಿದು, ನಿನ್ನ ತಮ್ಮನಂತೆಯೇ ನೀನು ಮತ್ತೊಮ್ಮೆ ಎಡವಿದಂತೆ ಕಾಣುತ್ತದೆ, ಬ್ರಹ್ಮಬುದ್ಧಿ ನಿನ್ನನ್ನು ಮೋಸ ಹೋಗುವಂತೆ ಮಾಡಿದೆ ಅಂತ ಶುಕ್ರಾಚಾರ್ಯರು ಅಂದಾಗ, ನನ್ನ ಬುದ್ಧಿಯಿಂದ ಮೋಸವೇನೋ, ಹೊಸಕಿಯೇ ಹಾಕಿಬಿಟ್ರಾಯಿತು, ನನ್ನ ನೀನು ದೊಡ್ಡ ಶಿಖಾಮಣಿ ಅಂತ ತಿಳಿದಿದ್ದೀರಾ ಅಂತ ಹಿರಣ್ಯಕಶಿಪು ಪ್ರಶ್ನಿಸುತ್ತಾನೆ. ಶುಕ್ರಾಚಾರ್ಯರು ಬ್ರಹ್ಮಸೃಷ್ಟಿಯ ಯಾರಿಂದಲೂ ಯಾವುದರಿಂದಲೂ ಸಾವು ಬರಬಾರದು ಅಂತ ವರ ಕೇಳಿದೆ.
ಸ್ತ್ರೀ ಸಂಘವಿಲ್ಲದೆ ತನ್ನ ನಾಭಿಕಮಲದಲ್ಲಿ ಬ್ರಹ್ಮನನ್ನೇ ಸೃಷ್ಟಿಸಿದ ಒಂದು ದಿವ್ಯ ಶಕ್ತಿ ಇದೆ. ಅದು ಬ್ರಹ್ಮಾಂಡದ ಆಚೆಗೂ ಇದೆ. ನಿನ್ನ ತಮ್ಮನು ಭೂಮಿಯನ್ನೇ ರಸಾತಳಕ್ಕೆ ತಳ್ಳಿದ್ದರೂ ಅದನ್ನು ಎತ್ತಿ ತಂದಿಟ್ಟ ಆ ಶಕ್ತಿಯಿಂದ ನಿನಗೆ ಅಪಾಯ ಒದಗಬಹುದಲ್ಲವೇ ಅಂದಾಗ ಹಿರಣ್ಯಕಶಿಪುವಿನೊಳಗೆ ಭಯವು ಪ್ರವೇಶಿಸಿಯೇ ಬಿಟ್ಟಿತು. ಅದೇ ಭಯದಲ್ಲಿ, ಆಚಾರ್ಯ, ನೀವು ಆ ಶಕ್ತಿಯನ್ನು ದೇವರೆಂದು ನಂಬುವಿರಾ ಅಂತ ಪ್ರಶ್ನಿಸುತ್ತಾನೆ. ಆಗ ಶುಕ್ರಾಚಾರ್ಯರು, ರಾಜಕಾರಣದಲ್ಲಿ ಇಲ್ಲದ್ದನ್ನು ನಂಬಬೇಕು, ಇದ್ದದ್ದನ್ನು ಅಲ್ಲಗಳೆಯಬೇಕಾಗುತ್ತದೆ. ಅಂದಾಗ ಮಾತ್ರ ಮತಗಳ ಬೇಟೆ. ಈ ಕಾಲದಲ್ಲಿಯೂ ದೇವರೇ ಇಲ್ಲ ಅಂತ ಒಂದು ಕಡೆ ಹೇಳುತ್ತಾ ಮೂರ್ತಿ ಪೂಜಕರನ್ನು ದ್ವೇಷಿಸುವವರ ಮತಗಳನ್ನು ಬಾಚಿಕೊಳ್ಳುತ್ತಲೇ ದೇವಿ ಪಟಾಲಮ್ಮನ ದರ್ಶನಕ್ಕೆ ಹೋಗುವವರಿದ್ದಾರೆ. ಪಟಾಯಿಸುವುದೇ ಅವರ ಕೆಲಸ. ಈಗೇನಿದೆಲ್ಲ ನಡೆದದೋ ಅದನ್ನು ಅವತ್ತೇ ಶುಕ್ರಾಚಾರ್ಯರು ಹಿರಣ್ಯಕಶಿಪುವಿಗೆ ಹೇಳಿದ್ದರು. ವಿಷ್ಣು ನಿನ್ನ ತಮ್ಮನನ್ನು ಕೊಂದಿದ್ದಾನೆ, ಅವನು ದೇವರೋ ಅಲ್ಲವೋ ಅನ್ನುವುದು ಮುಖ್ಯವಲ್ಲ. ನಿನ್ನ ತಮ್ಮನನ್ನು ಕೊಂದಿದ್ದಾನೆ ಅಂದರೆ ವಿಷ್ಣುವಿದ್ದಾನೆ. ನಿನ್ನ ದೈತ್ಯ ಕುಲದವರೆಲ್ಲ ಅವರನ್ನು ದೇವರೆಂದು ಅರಚುತ್ತಿರುವುದನ್ನು ಕೇಳಿಲ್ಲವೇ ಅಂತ ಶುಕ್ರಾಚಾರ್ಯರು ಪ್ರಶ್ನಿಸಿದರು. ಈಗ ನೀನು ಮಾಡಬೇಕಾಗಿರುವುದು ದೇವರೆಂಬ ಕಲ್ಪನೆಯನ್ನು ಬೇರು ಸಮೇತ ಕಿತ್ತೆಸೆಯುವುದು, ನೀನೇ ಸರ್ವಶಕ್ತ ಅಂತ ಜನ ನಂಬುವಂತೆ ಮಾಡುವುದು ಅಂತ ಶುಕ್ರಾಚಾರ್ಯರು ಹೇಳಿದರು. ಆವೇಶಭರಿತನಾದಂಥ ಹಿರಣ್ಯಕಶಿಪುವು ದೇವರೆಂಬ ಕಲ್ಪನೆಯನ್ನು ಕಿತ್ತೆಸೆಯಲು ಬಹಳ ಕ್ರೂರವಾದ ಮಾರ್ಗವನ್ನು ಅನುಸರಿಸಿ ಆಡಳಿತವನ್ನು ನಡೆಸ ಹತ್ತಿದನು. ದಿನರಾತ್ರಿ ಆದರೆ ನಾಭಿಕಮಲ, ಬ್ರಹ್ಮ, ಬ್ರಹ್ಮಾಂಡದ ಆಚೆಗಿರುವ ವಿಷ್ಣು, ಅವನು ದೇವರೇ ಅಲ್ಲವೋ ಎಂಬ ಬಗ್ಗೆ ಸ್ಪಷ್ಟವಾಗಿ ಹೇಳಿದ ಶುಕ್ರಾಚಾರ್ಯರ ಮಾತು ಹಿರಣ್ಯಕಶಿಪುವಿನ ತಲೆಯಲ್ಲಿ ಗೊಂದಲ ಮೂಡಿಸಿ ನೆಮ್ಮದಿಯನ್ನೇ ಹಾಳು ಮಾಡುತ್ತಿದ್ದವು. ವಿದ್ಯಾರ್ಥಿಗಳಿಗೆ ಹೊಸ ಪಠ್ಯಕ್ರಮ ಜಾರಿಗೆ ತರಲು ಸಭೆ ಕರೆದನು. ಶುಕ್ರಾಚಾರ್ಯರ ಪುತ್ರರಾದ ಗುರುಕುಲ ಪುರೋಹಿತರಾಗಿರ್ತಕ್ಕಂಥ ಷಂಡಾಮರ್ಕರು ಅಲ್ಲಿದ್ದರು. ದೇವರಿಲ್ಲ ಎಂಬಂತೆ ಪಠ್ಯ ರಚಿಸಲು ಬೋಧಿಸಲು ಷಂಡಾಮರ್ಕರಿಗೆ ಹೇಳಿದಾಗ ಷಂಡನು, ಇದು ಆಗದ ಮಾತು ಪ್ರಭು. ದೇವರೆಂಬ ಕಲ್ಪನೆ ಅಥವಾ ಭಾವನೆಯು ಜನರಲ್ಲಿ ಭದ್ರವಾಗಿ ಬೇರೂರಿರುವ ಧ್ಯೇಯ, ಸತ್ಯ ಅಥವಾ ಮೌಲ್ಯ. ಅದರ ನಂಬಿಕೆ ಇಲ್ಲದೆ ಜನ ಬದುಕಲಾರರು ಅಂತ ನನ್ನ ಅಭಿಪ್ರಾಯ ಅಂಥೇಳಿ ಗೌರವದಿಂದ ಹೇಳುತ್ತಾನೆ. ಹಾಗಾದರೆ ನಾನೇ ದೇವರೆಂದು ಬೋಧಿಸಿ ಇಂದಿನಿಂದ ನನ್ನ ಪೂಜೆಯೇ ನಡೆಯಬೇಕು ಅಂತ ಅಪ್ಪಣೆಯನ್ನು ಹಿರಣ್ಯಕಶಿಪು ಹೊರಡಿಸುತ್ತಾನೆ. ದೇವಾಲಯಗಳಲ್ಲಿದ್ದಂಥ ಮೂರ್ತಿಗಳನ್ನು ಕಿತ್ತೆಸೆದು ಹಿರಣ್ಯಕಶಿಪುವಿನ ಮೂರ್ತಿಯನ್ನೇ ಸ್ಥಾಪಿಸಲಾಯಿತು. ಎಲ್ಲರ ಬಾಯಲ್ಲೂ ಓಂ ಹಿರಣ್ಯಾಯ ನಮಃ ಎಂಬ ಮಂತ್ರವೇ ಉಚ್ಚಾರವಾಗುವಂತೆ ಜಾಗ್ರತೆಯನ್ನು ವಹಿಸಲಾಯಿತು. ಒಪ್ಪದವರನ್ನು ಕೊಲ್ಲಿಸಲಾಯಿತು. ಹಿರಣ್ಯಕಶಿಪುವಿನ ಪತ್ನಿ ಕಯಾದುವಿಯ ಗಂಡು ಮಗು ಜನಿಸಿದೆ. ಪ್ರಹ್ಲಾದನೆಂದು ನಾಮಕರಣವಾಗಿದೆ. ಮಗು ಪ್ರಹ್ಲಾದನು ವಿದ್ಯಾರ್ಜನೆಗೆ ಪ್ರಾಪ್ತ ವಯಸ್ಕನಾಗಿದ್ದಾನೆ.
ಇತ್ತ ಬೇಡವಾದವರನ್ನು ಕೊಲ್ಲಿಸುವ ಹಿರಣ್ಯಕಶಿಪುವೇ ಯಮನಾಗಿದ್ದಾನೆ. ಕೋಶಾಗಾರದ ಹಣವನ್ನು ಎರ್ರಾಬಿರ್ರಿಯಾಗಿ ಅಯೋಗ್ಯರಿಗೂ ಕೂಡ ಹಂಚುವ ತಾನೇ ಕುಬೇರನಾಗಿದ್ದಾನೆ. ಆದರೆ ಮಳೆ ತರಿಸುವ ಪರ್ಜನ್ಯನಾಗಲು ಅಸಮರ್ಥನಾಗಿದ್ದಾನೆ. ಮಳೆಯೇ ಇಲ್ಲದೆ ಕ್ಷಾಮ ಆವರಿಸಿದೆ. ಮಳೆ ತರಿಸಲು ಆಗದ ಹಿರಣ್ಯಕಶಿಪು ಸರ್ವಶಕ್ತನೆಂದು ಬಿಂಬಿಸಿಕೊಳ್ಳುತ್ತಿದ್ದಾನೆ. ಕಯಾದು ತನ್ನ ಪತಿಗೆ, ನೀವೇ ಸರ್ವಶಕ್ತರಾದರೆ ಮಳೆ ತರಿಸಲು ನಿಮ್ಮಿಂದ ಯಾಕೆ ಸಾಧ್ಯವಾಗುತ್ತಿಲ್ಲ ಅಂತ ಕೇಳುತ್ತಾಳೆ. ಆಗ ಹಿರಣ್ಯಕಶಿಪು ಹೇಳುತ್ತಾನೆ, ಪರ್ಜನ್ಯನು ದೇವರಾದರೆ ಜನರಿಗೇಕೆ ಮಳೆ ಕೊಡುತ್ತಿಲ್ಲ? ಜನರನ್ನು ಸಂಕಷ್ಟಕ್ಕೆ ಸಿಲುಕಿಸಿದ ಪರ್ಜನ್ಯನು ದೇವರು ಹೇಗೆ ಆಗುತ್ತಾನೆ ಅಂತ ಕಯಾದುವನ್ನು ಪ್ರಶ್ನಿಸುತ್ತಾನೆ. ನೀವು ಜನರ ಕ್ಷೇಮ ಬಯಸುವ ವರವನ್ನು ಕೇಳಿ ಬಂದಿದ್ದರೆ ಚೆನ್ನಾಗಿತ್ತು ಅಂತ ಕಯಾದು ಅಂದಾಗ ಪತ್ನಿಯನ್ನು ದುರುಗುಟ್ಟಿ ನೋಡುತ್ತಾನೆ. ಅಂತೂ ಎಲ್ಲವೂ ತನಗೆ ವಿರೋಧವಾಗಿ ತನ್ನ ನೆಮ್ಮದಿಯನ್ನು ಹಾಳು ಮಾಡಿಬಿಟ್ಟಿವೆ ಅಂತ ಅವನಿಗೆ ಅನ್ನಿಸುತ್ತದೆ. ಶುಕ್ರಾಚಾರ್ಯರ ಅಸ್ಪಷ್ಟ ವಾಕ್ಯಗಳೂ ತಲೆಯಲ್ಲಿ ಸುಳಿದು ಸದಾ ತಲೆನೋವಿನಲ್ಲೇ ಬೇಯುವಂತೆ ಮಾಡಿದೆ. ಪರ್ಜನ್ಯ ಸೂಕ್ತ ಜಪಿಸಬೇಕು, ವಿಪತ್ತಿನಲ್ಲಿ ಶತ್ರುಗಳೊಡನೆ ಸಂಧಾನ ಮಾಡಿಕೊಳ್ಳಬೇಕೆಂಬ ಶುಕ್ರಾಚಾರ್ಯರ ಸಲಹೆಯನ್ನು ಕೂಡ ಅವನು ಪಾಲಿಸಲಿಲ್ಲ. ಒಮ್ಮೆ ಏಕಾಂತದಲ್ಲಿ ಮನೋವೇದನೆಯಲ್ಲಿ ಸಿಂಹಾಸನದಲ್ಲಿ ಕುಳಿತಿದ್ದಾಗ ತಾನು ಕುಳಿತಿದ್ದ ಸಿಂಹಾಸನದಲ್ಲಿ ತನ್ನ ಕೈಗಳಿಗೆ ಆಶ್ರಯ ಕೊಡುತ್ತಿದ್ದ ಎಡ ಮತ್ತು ಬಲಬದಿಯಲ್ಲಿರುವ ಲೋಹದ ಸಿಂಹದ ಮುಖದ ದರ್ಶನವಾಗಿ ಬೆಚ್ಚಿ ಬೀಳುತ್ತಾನೆ. ಕೂಡಲೇ ಎರಡೂ ಲೋಹದ ಸಿಂಹದ ಮುಖಗಳನ್ನು ತನ್ನ ಖಡ್ಗದಿಂದ ಕತ್ತರಿಸುತ್ತಾನೆ. ಅವೆರಡೂ ಮುಖಗಳು ಪುಟಿಯುತ್ತಲೇ ಹೋಗಿ ಹೊರಗಿನಿಂದ ಒಳಗೆ ಬರುತ್ತಿದ್ದಂಥ ಷಂಡಾಮರ್ಕರ ಇಬ್ಬರ ಕೈಯೂ ಒಂದೊಂದು ಸಿಗುತ್ತವೆ. ಷಂಡಾಮರ್ಕರಿಗೆ ಇಬ್ಬರಿಗೂ ಏನೂ ಅರ್ಥವಾಗದೆ ಸಿಂಹದ ಮುಖಗಳನ್ನು ಹಿಡಿದುಕೊಂಡು ಅರಮನೆ ಪ್ರವೇಶ ಮಾಡುತ್ತಾರೆ. ಹಿರಣ್ಯಕಶಿಪುವಿನ ಬೆನ್ನು ಕಾಣುತ್ತದೆ. ಹಿರಣ್ಯಕಶಿಪು ತಿರುಗು ನೋಡಿದಾಗ ಮತ್ತದೇ ಸಿಂಹಗಳು ಷಂಡಾಮರ್ಕರ ಕೈಯಲ್ಲಿ ಕಂಡು ಗದರಿಸುತ್ತಾನೆ. ಏನಿದು, ಇಲ್ಲೇನಾದರೂ ಭೂತಚೇಷ್ಟೆ ನಡೆಯುತ್ತಿದೆಯೋ ಹೇಗೆ ಅಂತ ಅರಚುತ್ತಾನೆ. ಷಂಡಾಮರ್ಕರು ಗಾಬರಿಯಿಂದ ಪ್ರಾಣವೇ ಬಾಯಿಗೆ ಬಂದಂತೆ ಕಕ್ಕಾಬಿಕ್ಕಿಯಾಗಿ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾರೆ. ಅಷ್ಟರಲ್ಲಿ ವಾಸ್ತವಕ್ಕೆ ಹಿಂತಿರುಗಿದ ಹಿರಣ್ಯಕಶಿಪುವಿನ ಮನಸ್ಸು ಶಾಂತಗೊಳ್ಳುತ್ತದೆ. ಜನರಿಗೆ ಕುಡಿಯಲು ನೀರಿಲ್ಲದ ಹಾಹಾಕಾರ ಸ್ಥಿತಿಯಲ್ಲಿ ಕೂರಲು ಮತ್ತೊಂದು ಆಸನ ಸಿದ್ಧಪಡಿಸಲು ಆಜ್ಞೆಯನ್ನು ಮಾಡುತ್ತಾನೆ. ಈ ಬಾರಿ ಸಿದ್ಧವಾಗಲಿರುವ ಆಸನ ಬರೀ ಶಿಲೆಯಿಂದ ಮಾತ್ರ ಸಿದ್ಧವಾಗಬೇಕು. ಸಿಂಹಗಳ ಮುಖದ ಬದಲಾಗಿ ರಕ್ಕಸರ ಮುಖಗಳಿರಬೇಕು. ಯಾರಾದರೂ ನೋಡಿದರೆ ಬೆಚ್ಚಿ ಬೀಳುವಂತಿರಬೇಕು. ಕೂರುವ ಆಸನದ ಎರಡೂ ಬದಿಯಲ್ಲಿ ಮತ್ತು ಹಿಂದೆ ಮುಂದೆ ಉಕ್ಕಿನ ಕಂಬಗಳು ನಿಲ್ಲಿಸಲ್ಪಡಬೇಕು. ಅಪ್ಪಣೆಯು ಕಾರ್ಯಗತವಾಗಿದೆ. ಒಮ್ಮೆ ಆ ಶಿಲೆಯ ಆಸನದಲ್ಲಿ ಆಸೀನನಾದಂಥ ಹಿರಣ್ಯಕಶಿಪುವು ಷಂಡಾಮರ್ಕರನ್ನು ಬರಹೇಳಿದ್ದಾನೆ. ಪ್ರಹ್ಲಾದನಿಗೆ ಎಲ್ಲಿಯವರೆಗೆ ಏನನ್ನು ಕಲಿಸಲಾಗಿದೆ ಎಂಬ ಬಗ್ಗೆ ಪ್ರಶ್ನೆಯನ್ನು ಹಾಕುತ್ತಾನೆ. ಗಾಬರಿಯಾದ ಷಂಡಾಮರ್ಕರು ಇಬ್ಬರು ಸತ್ತೇ ಹೋದೆವು ಎಂಬಂತೆ ಒಬ್ಬರಿಗೊಬ್ಬರು ಮುಖ ನೋಡಿಕೊಳ್ಳುತ್ತಾರೆ.
ಅದರ ಭಾವವನ್ನು ಅರಿತ ಹಿರಣ್ಯಕಶಿಪು, ಯಾಕೆ ಇಬ್ಬರು ಗಾಬರಿಯಾಗಿದ್ದೀರಿ, ಪ್ರಹ್ಲಾದನನ್ನು ಕರೆಯಿಸಿ ನಾನು ಪರೀಕ್ಷಿಸುತ್ತೇನೆ ಅಂದಾಗ ಏನೋ ಒಂದು ನೆಪ ಹೇಳಿ ಸಮಯವನ್ನು ಕೇಳುತ್ತಾರೆ. ಅಲ್ಲಿಂದ ಹೊರಡುತ್ತಾರೆ. ಹೆಚ್ಚಿನ ಸಮಯವನ್ನು ನೀಡಿದ ಹಿರಣ್ಯಕಶಿಪುವು ಪ್ರಹ್ಲಾದನನ್ನು ಕರೆಯಿಸುತ್ತಾನೆ. ಇಲ್ಲಿಯವರೆಗೆ ಏನನ್ನು ಕಲಿತಿದ್ದೀಯೇ ಅಂತ ಪ್ರಶ್ನಿಸುತ್ತಾನೆ. ವಿಷ್ಣುವೇ ಸರ್ವೋತ್ತಮನೆಂಬ ಸತ್ಯವನ್ನೇ ಕಲಿತಿದ್ದೇನಂತ ಪ್ರಹ್ಲಾದನು ನುಡಿದಾಗ ಹಿರಣ್ಯಕಶಿಪುವು ಸಿಡಿದೇಳುತ್ತಾನೆ. ಶಂಡಾಮರ್ಕರನ್ನು ಕ್ರೋಧದಿಂದ ದಿಟ್ಟಿಸುತ್ತಾನೆ. ದಿಕ್ಕೆಟ್ಟು ಅತ್ತಿಂದಿತ್ತ ಸಂಚರಿಸುತ್ತಲೇ ನಾವು ಅಸಹಾಯಕರು, ನಾವೆಷ್ಟು ಹೇಳಿದರೂ ಪ್ರಹ್ಲಾದನು ವಿಷ್ಣುವೇ ಸರ್ವೋತ್ತಮನೆಂದು ನುಡಿಯುತ್ತಾನೆ, ನಮ್ಮನ್ನು ಬಿಟ್ಟು ಬಿಡಿ ಅಂತ ಅಂಗಲಾಚುತ್ತಾರೆ. ಹಿರಣ್ಯಕಶಿಪು ಪ್ರಹ್ಲಾದನಿಗೆ ಬುದ್ಧಿ ಮಾತು ಹೇಳುವ ಪ್ರಯತ್ನಗಳು ವಿಫಲವಾಗಿ ಮಗನಾಗಿರ್ತಕ್ಕಂಥ ಪ್ರಹ್ಲಾದನನ್ನೇ ಹಾವು ಕಚ್ಚಿಸಿ, ಆನೆಯಿಂದ ತುಳಿಸಿ, ಬೆಟ್ಟದಿಂದ ತಳ್ಳಿಸಿ, ಸರ್ಪಗಳಿಂದ ಕಚ್ಚಿಸಿ, ವಿಷವನ್ನು ಉಣಿಸಿ ಕೊಲ್ಲಿಸುವ ವಿವಿಧ ಬಗೆಯ ಅನೇಕ ಪ್ರಯತ್ನಗಳು ನಡೆದು ಅವುಗಳು ವಿಫಲವಾಗುತ್ತವೆ. ಯೋಚಿಸಿ, ನೀನು ನಂಬಿರುವ ವಿಷ್ಣುವು ಎಲ್ಲಿದ್ದಾನೆ ಅಂತ ತೋರಿಸಬಲ್ಲೆಯಾ ಅಂತ ಪ್ರಹ್ಲಾದನನ್ನು ಹಿರಣ್ಯಕಶಿಪು ಪ್ರಶ್ನಿಸುತ್ತಾನೆ. ಆಗ ಪ್ರಹ್ಲಾದನು, ನಾನು ನಂಬಿರುವ ವಿಷ್ಣುವು ಎಲ್ಲೆಲ್ಲಿಯೂ ಇದ್ದಾನೆ ಅಂದಾಗ ಈ ಕಂಬದಲ್ಲಿದ್ದಾನೆ ಅಂತ ಕೇಳುತ್ತಾನೆ. ಇದ್ದಾನೆ ಅಂತ ಉತ್ತರ ಬಂದಾಗ ಅಲ್ಲಿ ಆ ಕಂಬದಲ್ಲಿದ್ದಾನೆ ಅಂತ ಕೇಳುತ್ತಾನೆ. ಅಲ್ಲಿಯೂ ಇದ್ದಾನೆ ಅಂತ ಅಂದ ಕೂಡಲೇ ಆ ಕಂಬವನ್ನು, ಉಕ್ಕಿನ ಕಂಬವದು, ಆ ಕಂಬವನ್ನು ಗದೆಯಿಂದ ಪ್ರಹಾರ ಮಾಡುತ್ತಾನೆ. ಕಂಬವನ್ನು ಸೀಳಿಕೊಂಡು ನರನೂ ಅಲ್ಲದ ಸಿಂಹನೂ ಅಲ್ಲದ ನರಸಿಂಹನು ಆವಿರ್ಭಾವವಾದೊಡನೆ ತನ್ನ ಕುಮಾರನಾದ ಪ್ರಹ್ಲಾದನಿಗೆ ಬೆನ್ನು ತಟ್ಟಿ, ಮಗನೆಂದರೆ ಹೀಗಿರಬೇಕು ಮಗನೇ, ತಿಳಿಯದೇ ನಿನ್ನನ್ನು ಕೊಲ್ಲಿಸಲು ಪ್ರಯತ್ನಿಸಿದೆ, ನೀನೇ ಸತ್ತು ಹೋಗಿದ್ದರೆ ನನ್ನ ವೈರಿಯಾದ ಈ ವಿಷ್ಣುವನ್ನು ನಾನು ಹುಡುಕುವುದು ಸಾಧ್ಯವಿರಲಿಲ್ಲ ಅಂತ ನರಸಿಂಹನೊಂದಿಗೆ ಕಾದಾಟಕ್ಕೆ ಇಳಿಯುತ್ತಾನೆ. ಸಂಧ್ಯೆಯ ಕಾಲವು ಕತ್ತಲೆಯಾಗುತ್ತಿದ್ದಂತೆ ಅಮಾಯಕರನ್ನು ಬೆದರಿಸಿಕೊಂಡು ಭಯಂಕರನಾಗಿ ಮೆರೆದವನನ್ನು ಹೊಸ್ತಿನ ಮೇಲೆ ಕುಳಿತ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡಿದ್ದಾನೆ ನರಸಿಂಹದೇವರು. ನರಸಿಂಹದೇವರ ಕೋಪ ಹೆಚ್ಚಾಗುತ್ತಿದೆ. ಒಂದು ಕಣ್ಣಿನಿಂದ ಭಕ್ತನಾದ ಪ್ರಹ್ಲಾದನೆಡೆಗೆ ವಾತ್ಸಲ್ಯದಿಂದ ನೋಡುತ್ತಿದ್ದರೆ, ಇನ್ನೊಂದು ಕಣ್ಣಿನಿಂದ ತೊಡೆಯ ಮೇಲೆ ಮಲಗಿದ್ದ ಹಿರಣ್ಯಕಶಿಪುವನ್ನು ಕ್ರೂರವಾಗಿ ನೋಡುತ್ತಿದ್ದಾನೆ. ಅಪರೂಪದ ದೃಶ್ಯ. ಕರುಣೆಯ ಭಾವವನ್ನು ಮತ್ತು ಕ್ರೋಧದ ಜ್ವಾಲೆಯನ್ನು ಎರಡನ್ನೂ ಒಟ್ಟೊಟ್ಟಿಗೆ ನೋಡುತ್ತಿರುವವರಿಗೆ ನರಸಿಂಹನ ಗರ್ಜನೆಯನ್ನು ತಡೆಯಲಾರದಾಗಿ ದಿಕ್ಕೆಟ್ಟು ಓಡುತ್ತಾ ಎಲ್ಲಿಯೂ ಶರಣಾಗಲು ತೋಚದೆ ಮತ್ತೆ ನರಸಿಂಹನ ಬಳಿಯೇ ಬಂದು ಭಯದಿಂದ ಮೂರ್ಛಿತರಾದರು. ಭೂತ ಪ್ರೇತ ಪಿಶಾಚಿಗಳೂ ಕೂಡ ಭಯದಿಂದಲೇ ಅಸುನೀಗಿದವು. ಕೆಲವರಂತೂ ಈ ಕಂಬದಲ್ಲಿ ಇದ್ಯಾವ ಕ್ರಿಮಿ ಅಂತ ಯೋಚಿಸುತ್ತಲೇ ಧೊಪ್ಪೆಂದು ಉರುಳಿದವು. ಹಿರಣ್ಯಕಶಿಪುವಿಗೆ ನರಸಿಂಹನ ಉಗುರಿನಲ್ಲಿ ಚಕ್ರ, ಗದೆ ಮುಂತಾದ ಸಹಸ್ರಾರು ಆಯುಧಗಳು ಕಂಡವು.
ಉಗುರಿನಿಂದಲೇ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಬಗೆದು ಅವನ ಕರುಳುಗಳನ್ನು ಕೊರಳಿಗೆ ಹಾಕಿಕೊಂಡರೂ ಶಾಂತನಾಗದ ನರಸಿಂಹನನ್ನು ಸ್ತುತಿಸಲು ಬೃಹಸ್ಪತ್ಯಾಚಾರ್ಯರು ರುದ್ರನಿಗೆ ಹೇಳಿದರು. ಇದು ನನ್ನಿಂದಾಗದ ಕಾರ್ಯ ಅಂತ ರುದ್ರನು ನುಡಿಯಲಾಗಿ ಮಹಾಲಕ್ಷ್ಮಿಯನ್ನು ಸ್ತುತಿಸಿದಾಗ ಆಕೆಯೇ ಪ್ರಹ್ಲಾದನಿಂದಲೇ ಜಗನ್ನಿಯಾಮಕನನ್ನು ಶಾಂತಗೊಳಿಸುವ ಕಾರ್ಯ ನಡೆಯಲಿ ಅಂತ ಸಲಹೆಯನ್ನು ಕೊಟ್ಟಾಗ ಪ್ರಹ್ಲಾದನು ಭಗವಂತನನ್ನು ಸ್ತುತಿಸಲಾಗಿ ನರಸಿಂಹನು ಶಾಂತನಾದನು. ನರಸಿಂಹಾವತಾರವನ್ನು ಕುರಿತು ತೆಲುಗು, ತಮಿಳು, ಹಿಂದಿಯಲ್ಲಿ ಚಲನಚಿತ್ರಗಳು ಅನೇಕ ಬಂದಿವೆ. ಹಿರಣ್ಯಕಶಿಪುವಾಗಿ ಅಭಿನಯಿಸಿದ ವರನಟ ಡಾಕ್ಟರ್ ರಾಜರ ಚಿತ್ರ ಭಕ್ತ ಪ್ರಹ್ಲಾದದಲ್ಲಿ ಹಿರಣ್ಯಕಶಿಪುವಿನ ವೀರಾವೇಶದ ದುರಹಂಕಾರದ ಹಾವಭಾವಗಳನ್ನು ಅಭಿವ್ಯಕ್ತಿಸಿದ ಡಾಕ್ಟರ್ ರಾಜ್ ಅಭಿನಯವು ಅದ್ಭುತ. ಇತ್ತೀಚೆಗೆ ಶಿವರಾಜ್ ಕುಮಾರ್ ಅವರು ತಮ್ಮ ತಂದೆಯವರು ಅಭಿನಯಿಸಿದ ಚಲನಚಿತ್ರಗಳಿಂದ ಎಷ್ಟೋ ಜನಗಳು ಆದರ್ಶ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿದ್ದಾರೆ ಅಂತ ಹೇಳಿರುವುದು ನಿಜವೇ ಆಗಿದೆ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ. ಜೈ ಹಿಂದ್.